ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಗುರುವಾರದ ದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರವನ್ನು ಪಠಣೆ ಮಾಡಿದ್ರೆ ಸಾಕು, ದುಃಖಗಳೆಲ್ಲ ದೂರವಾಗುತ್ತೆ, ಕಷ್ಟಗಳೆಲ್ಲ ಮಾಯ ಆಗುತ್ತೆ. ಹಾಗಾಗಿ ನಾವು ಯಾವ ದಿನ ಶುರು ಮಾಡಬೇಕು ಅನ್ನೋದಾದರೆ ಗುರುವಾರದ ದಿನವೇ ನಾವು ಶುರು ಮಾಡಬೇಕಾಗತ್ತೆ. ಅದರಲ್ಲೂ ನಮಗೆ ನಾಳೆ ಗುರುಪುಷ್ಯ ಯೋಗ ಇದೆ. ಹಾಗಾಗಿ ನಾಳೆ ದಿನ ಶುರು ಮಾಡಿ. ಅಕಸ್ಮಾತು ನಾಳೆ ನಾನು ಪೀರಿಯಡ್ಸ್ ಆಗಿತ್ತು, ನಾನು ಪೂಜೆ ಮಾಡೋ ಹಾಗಿರಲಿಲ್ಲ ಅಂದರೆ ನೆಕ್ಸ್ಟ್ ಗುರುವಾರ, ಯಾವುದಾದ್ರೂ ಗುರುವಾರದ ದಿನವೇ ನಾವು ಈ ದುಃಖಹರಣ ಸ್ತೋತ್ರವನ್ನು ಪಠಣೆ ಮಾಡೋದಕ್ಕೆ ಶುರು ಮಾಡಬೇಕಾಗತ್ತೆ. ಎಷ್ಟು ವಾರಗಳು ನೀವು ಮಾಡಬೇಕು ಅನ್ನೋದಾದರೆ 8 ವಾರಗಳ ಕಾಲ ನೀವು ಈ ಸ್ತೋತ್ರವನ್ನು ಪಠಣೆ ಮಾಡ್ಬೋದು. ಪ್ರತಿದಿನವೂ ಮಾಡ್ಬೋದು ಅಥವಾ ಪ್ರತಿದಿನ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಗುರುವಾರ ಗುರುವಾರ 8 ವಾರಗಳ ಕಾಲ ನೀವು ಈ ಸ್ತೋತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಇನ್ನು ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರವು ಕೃಷ್ಣಾವಧೂತರಿಂದ ರಚಿತವಾದ ಅಷ್ಟಕವಾಗಿದೆ. ಇದು ಭಕ್ತರ ದುಃಖ ಸಂಕಷ್ಟಗಳನ್ನು ನಿವಾರಿಸಲು, ಮೋಕ್ಷ ಮಾರ್ಗ ತೋರಿಸಲು ಮತ್ತು ಸಂಸಾರದ ದುಃಖದಿಂದ ಹೊರಬರಲು ಸಹಾಯ ಮಾಡುವ ಶಕ್ತಿಶಾಲಿ ಸ್ತೋತ್ರ ಕೂಡ ಆಗಿದೆ. ಈ ಸ್ತೋತ್ರವನ್ನು ಪಠಿಸೋದ್ರಿಂದ ಎಲ್ಲ ರೀತಿಯ ದುಃಖಗಳು ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ದುಃಖಹರಣ ಸ್ತೋತ್ರದ ಪ್ರಾಮುಖ್ಯತೆ ಏನು ಅನ್ನೋದಾದರೆ, ಸ್ತೋತ್ರದ ಮೂಲ ಉದ್ದೇಶನೇ ಭಕ್ತರ ದುಃಖವನ್ನು ಪರಿಹರಿಸುವುದು. ಮೋಕ್ಷ ಮಾರ್ಗ ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಮೋಕ್ಷ ಮಾರ್ಗವನ್ನು ಕಂಡುಕೊಳ್ಳಲು ಈ ಸ್ತೋತ್ರ ಸಹಕಾರಿ ಕೂಡ ಆಗಿದೆ. ಇನ್ನು ಆಧ್ಯಾತ್ಮಿಕ ಬಲ, ಮಾಯಾಪಾಶಗಳಲ್ಲಿ ಸಿಲುಕಿದ ಭಕ್ತರಿಗೆ ವಿವೇಕವನ್ನು ನೀಡಿ ಸಂಸಾರದ ದುಃಖದಿಂದ ವಿಮುಕ್ತಿಗೊಳ್ಳಲು ಈ ಸ್ತೋತ್ರ ಸಹಾಯ ಕೂಡ ಮಾಡುತ್ತೆ. ಇನ್ನು ಶ್ರೀ ಗುರುರಾಯರ ಕೃಪೆ, ಕೃಷ್ಣಾವಧೂತರಿಂದ ರಚಿತವಾದ ಈ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸೋದ್ರಿಂದ ಶ್ರೀ ಗುರುರಾಯರ ಕೃಪೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ದೇವರನ್ನೇ ಬಿಡದ ದುಃಖ ಮನುಷ್ಯರನ್ನು ಬಿಟ್ಟೀತೆ. ಪ್ರತಿಯೊಬ್ಬರೂ ಒಂದಲ್ಲ ಒಂದು ವಿಚಾರದಲ್ಲಿ ದುಃಖವಿರುತ್ತೆ. ದುಃಖಗಳಿಂದ ಮುಕ್ತರಾಗೋದಕ್ಕಾಗಿ ನೀವು ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು. ಈ ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರ ಯಾವುದು, ದುಃಖಗಳನ್ನು ದೂರ ಮಾಡುವ ಈ ಸ್ತೋತ್ರವನ್ನು ಎಷ್ಟು ಸಾರಿ ಪಠಿಸಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಭಕ್ತರು ತಮ್ಮ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ತಾರೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ವಿಚಾರದಲ್ಲಿ ಒಂದಲ್ಲ ಒಂದು ವಿಚಾರದ ಬಗ್ಗೆ ದುಃಖಗಳನ್ನು ಹೊಂದಿರ್ತಾರೆ. ದುಃಖಗಳಿಂದ ಹೊರಬರಲು ಎಷ್ಟೇ ಪ್ರಯತ್ನಿಸಿದ್ರೂ ಕೂಡ ಅದು ಸಾಧ್ಯವಾಗ್ತಾನೇ ಇರಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ರಾಘವೇಂದ್ರ ಸ್ವಾಮಿಗಳ ಈ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕಾಗತ್ತೆ. ಒಂದು ವೇಳೆ ನೀವು ಯಾವುದಾದರೂ ದುಃಖದಲ್ಲಿ ಸಿಲುಕಿಕೊಂಡಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಈ ದುಃಖಹರಣ ಸ್ತೋತ್ರವನ್ನು ಪಠಣೆ ಮಾಡಿದ್ರೆ ಸಾಕು, ಕಷ್ಟಗಳು ದುಃಖಗಳು ದೂರವಾಗ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಸ್ತೋತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ.
ಅದಕ್ಕೂ ಮೊದಲು ನಾವು ರಾಘವೇಂದ್ರ ಸ್ವಾಮಿಗಳಿಗೆ ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನೀವು ನಾಳೆ ಗುರುವಾರ ಗುರು ಪುಷ್ಯಾಮೃತ ಯೋಗ ಇದೆ, ನಾಳೆ ಕೂಡ ಶುರು ಮಾಡ್ಬೋದು. ಅಕಸ್ಮಾತ್ ನಾಳೆ ನಾನು ಪೂಜೆ ಮಾಡೋ ಹಾಗಿಲ್ಲ, ಪೀರಿಯಡ್ಸ್ ಆಗಿದ್ದೆ ಅಥವಾ ಹೊರಗಡೆ ಇದ್ದೆ, ಬೇರೆ ಊರಿಗೆ ಹೋಗಿದ್ದೆ ಅನ್ನೋರು ನೀವು ಯಾವುದಾದ್ರೂ ಗುರುವಾರ ದಿನವೇ ಶುರು ಮಾಡಬೇಕಾಗತ್ತೆ. ಅದನ್ನು ಬಿಟ್ಟು ಬೇರೆ ದಿನ ಶುರು ಮಾಡಾಗಿಲ್ಲ. ಶುರು ಮಾಡೋದು ಮಾತ್ರ ಗುರುವಾರದ ದಿನವೇ ಶುರು ಮಾಡಬೇಕಾಗತ್ತೆ. ಎಷ್ಟು ವಾರಗಳ ಕಾಲ ಮಾಡಬೇಕು ಅನ್ನೋದಾದರೆ 8 ಗುರುವಾರಗಳ ಕಾಲ ಈ ಮಂತ್ರವನ್ನು ಪಠಣೆ ಮಾಡಬೇಕು. ಅಕಸ್ಮಾತ್ ಇಲ್ಲ ನಾನು ಪ್ರತಿದಿನವೂ ಪಠಣೆ ಮಾಡ್ತೀನಿ, ಇನ್ನೂ ಒಳ್ಳೆಯದು, ಪ್ರತಿದಿನವೂ ನೀವು ಪಠಣೆಯನ್ನು ಮಾಡ್ಬೋದು. ಅಕಸ್ಮಾತ್ ಪ್ರತಿದಿನ ಆಗಲ್ಲ, ನಾನು ಕೆಲಸಕ್ಕೆ ಹೋಗ್ತಾ ಇರ್ತೀನಿ ಅಥವಾ ನನಗೆ ಬಿಸ್ನೆಸ್ ಇದೆ, ನಾನು ಬರೋದೇ ತುಂಬ ಲೇಟ್ ಆಗುತ್ತೆ ಅನ್ನೋರು ನೀವು ಗುರುವಾರ ಗುರುವಾರದ ದಿನ ಕೂಡ ನೀವು ಈ ಮಂತ್ರವನ್ನು ಪಠಣೆ ಮಾಡ್ಬೋದು. ಇನ್ನು ಸಂಜೆ 5:30ರಿಂದ 8:30 ಒಳಗಡೆ ನೀವು ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಇನ್ನು ರಾಘವೇಂದ್ರ ಸ್ವಾಮಿಗಳ ಫೋಟೋ ಇತ್ತು ಅಂದರೆ ಫೋಟೋಗೆ ನೀವು ಈ ದಿನ ಒಂದು ತುಳಸಿ ದಳವನ್ನಾದರೂ ಇಟ್ಟು ನೀವು ಪೂಜೆಯನ್ನು ಮಾಡಬೇಕು ಗುರುವಾರದ ದಿನ. ಇನ್ನು ಹಾಗೆಯೇ ಒಂದು ತುಪ್ಪದ ದೀಪ, ಯಾವಾಗಲೂ ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಮಠದಲ್ಲಿ ಹಾಕ್ಬೋದು ಅಥವಾ ಮನೆಯಲ್ಲಿ ಹಾಕ್ಬೋದು, ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ಹಾಗಾಗಿ ಒಂದು ತುಪ್ಪದ ದೀಪವನ್ನು ಹಚ್ಚಿದ್ರೆ ಸಾಕು ಸ್ನೇಹಿತರೆ, 2 ದೀಪ ಹಚ್ಚಬೇಕು ಅಂತಿಲ್ಲ. ಒಂದು ಮಣ್ಣಿನ ದೀಪ ಹಾಕ್ಬೋದು, ತಾಮ್ರದ್ದು, ಹಿತ್ತಾಳಿದು, ಈ ರೀತಿಯಾಗಿ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅದ್ರ ಒಳಗಡೆ ಯಾವ ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಪಚ್ಚ ಕರ್ಪೂರವನ್ನು, ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಆ ದೀಪದಲ್ಲಿ ಹಾಕಬೇಕಾಗತ್ತೆ. ಅಂದರೆ ದೀಪ ಹಚ್ಚಿದ ನಂತರ ನೀವು ಆ ದೀಪದಲ್ಲಿ ತುಪ್ಪದ ಒಳಗಡೆ ನೀವು ಆ ಪಚ್ಚ ಕರ್ಪೂರವನ್ನು ಹಾಕಬೇಕಾಗತ್ತೆ. ಅಕಸ್ಮಾತ್ ಪಚ್ಚ ಕರ್ಪೂರ ಇಲ್ಲವೇ ಇಲ್ಲ ಅನ್ನೋರು ನೀವು ಮಾಮೂಲಿ ಕರ್ಪೂರವನ್ನು ಕೂಡ ನೀವು ಹಾಕ್ಬೋದು. ಇನ್ನು ಅಲ್ಲೇ ನೀವು ಪ್ರಸಾದವಾಗಿ ನಿಮ್ಮ ಮನೇಲಿ ಏನು ಸಿಹಿ ತಿಂಡಿ ಇರುತ್ತೆ ಅದನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಪ್ರಸಾದವಾಗಿ ರಾಯರಿಗೆ ಇಟ್ಟು ನೀವು ಅಲ್ಲೇ ಭಕ್ತಿ ಶ್ರದ್ಧೆಯಿಂದ ಕೂತ್ಕೊಂಡು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಈಗ ರಾಯರ ಫೋಟೋ ಇಲ್ಲ ಅನ್ನೋರು ರಾಯರ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೂ ಕೂಡ ನೀವು ವಿಗ್ರಹದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪದಲ್ಲಿ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ನಂತರ ನೀವು ಈ ಮಂತ್ರವನ್ನು, ಅದರಲ್ಲೂ ದುಃಖಹರಣ ಮಂತ್ರವನ್ನು ನೀವು ಪಠಣೆಯನ್ನು ಮಾಡಬೇಕಾಗತ್ತೆ. ಎಷ್ಟು ಸಾರಿ ಮಾಡಬೇಕು ಅನ್ನೋರಾದರೆ ಆದಷ್ಟು 108 ಸಾರಿ ಮಾಡಿದ್ರೆ ತುಂಬಾ ಒಳ್ಳೆಯದು. 108 ಸಾರಿ ಮಾಡೋಕ್ಕಾಗಲಿಲ್ಲ ಅನ್ನೋರು ಅಟ್ಲೀಸ್ಟ್ ನೀವು 11 ಸಾರಿ, 21 ಸಾರಿ, 52 ಸಾರಿ ಈ ರೀತಿಯಾಗಿ ಕೂಡ ಮಾಡ್ಬೋದು. ನೀವು 108 ಸಾರಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ರಾಯರು ನಿಮಗೆ 8 ವಾರದಲ್ಲಿ ನಿಮ್ಮ ಎಂತಹ ದುಃಖಗಳಿದ್ದರೂ ಕೂಡ, ನಿಮಗೆ ಎಷ್ಟೇ ಕಷ್ಟಗಳಿದ್ದರೂ ಕೂಡ ರಾಯರೇ ಬಂದು ನಿಮ್ಮ ದುಃಖಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಇನ್ನು ಪ್ರತಿದಿನ ಮಾಡ್ತೀನಿ ಅನ್ನೋರು ಕೂಡ ಪ್ರತಿದಿನವೂ ಮಾಡ್ಬೋದು. ಇಲ್ಲ ನಾನು ವಾರಕ್ಕೆ ಒಂದಿನ ಮಾಡ್ತೀನಿ ಅನ್ನೋರು ನೀವು 8 ವಾರಗಳ ಕಾಲ ಮಾಡಬೇಕಾಗತ್ತೆ. ಪ್ರತಿ ಗುರುವಾರ ನೀವು ಸಂಜೆ ಸಮಯದಲ್ಲೇ ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ ಪಠಣೆ ಮಾಡೋದಕ್ಕೂ ಮೊದಲು ನೀವು ಗಣಪತಿಯನ್ನು ಮೊದಲು ಪೂಜೆಯನ್ನು ಮಾಡಬೇಕು. ನಿಮ್ಮ ಮನೆ ದೇವರನ್ನು, ಕುಲ ದೇವರನ್ನು ಪೂಜೆ ಮಾಡಿ ನೀವು ಗಣಪತಿಯನ್ನು ಪೂಜೆ ಮಾಡಿ ನಂತರ ಈ ಸ್ತೋತ್ರವನ್ನು ಪಠನೆ ಮಾಡೋದಕ್ಕೆ ಶುರು ಮಾಡಬೇಕಾಗತ್ತೆ. ಸ್ತೋತ್ರ ಕೂಡ ತುಂಬಾ ಚಿಕ್ಕದಿದೆ ಸ್ನೇಹಿತರೆ, ಹಾಗಾಗಿ ನೀವು ಹೇಳ್ತಾ ಹೇಳ್ತಾ ನಿಮಗೆ ಬಾಯಾಟ ಆಗಿಬಿಡುತ್ತೆ. 108 ಸಾರಿ ಈಸಿಯಾಗಿ ಹೇಳ್ಬೋದು. ನಮ್ಮ ಕಷ್ಟಗಳಿಗೆ, ನಮ್ಮ ದುಃಖಗಳಿಗೆ ಪರಿಹಾರವನ್ನು ಮಾಡ್ಕೋಬೇಕು ಅನ್ನೋರಾದರೆ ಸ್ವಲ್ಪ ಸಮಯವನ್ನು ಕೊಡಬೇಕಾಗತ್ತೆ. ನೀವು ಈ ಮಂತ್ರವನ್ನು ಹೇಳೋದಕ್ಕೆ ಸ್ವಲ್ಪ ಸಮಯ ಕೊಟ್ಟು ನಿಧಾನವಾಗಿ ನೀವು ರಾಯರ ಮೇಲೆ ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ರಾಯರು ನನ್ನ ದುಃಖಗಳನ್ನು ದೂರ ಮಾಡ್ತಾರೆ, ನನ್ನ ಕಷ್ಟಗಳನ್ನು ದೂರ ಮಾಡ್ತಾರೆ ಅಂತ ನೀವು ಮನಸ್ಸಲ್ಲಿ ನೆನೆದು ನೀವು ರಾಯರ ಮಂತ್ರವನ್ನು ಹೇಳ್ಬೇಕಾಗತ್ತೆ. ರಾಯರು ಯಾವತ್ತೂ ಎಲ್ಲ ಭಕ್ತರಿಗೂ, ರಾಯರು ಯಾವುದೇ ಕಾರಣಕ್ಕೂ ಭಕ್ತರ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತಾರೆ. ಹಾಗಾಗಿ ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ.
ಬುಕ್ಕಲ್ಲಾದರೂ ಬರೆದಿಟ್ಕೊಳ್ಳಿ ಅಥವಾ ಮೊಬೈಲಲ್ಲೂ ಕೂಡ ನೋಡ್ಕೊಂಡು ಹೇಳ್ಬೋದು. ಮಂತ್ರ ಹೀಗಿದೆ ನೋಡಿ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಭೋ ರಾಘವೇಂದ್ರ ಗುರು ರಾಜ ಭವೋದ್ಭವ ದುಃಖ ವಿಧಮ್ಮೆ ಪರಿಹಾರ.
ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಭೋ ರಾಘವೇಂದ್ರ ಗುರು ರಾಜ ಭವೋದ್ಭವ ದುಃಖ ವಿಧಂ ಮೇ ಪರಿಹಾರ ಭೋ. ಈ ಮಂತ್ರವನ್ನು ನೀವು 108 ಸಾರಿ ಹೇಳ್ಕೊಂಡು, ಅಂದರೆ ನೀವು ಒಂದು ಸ್ಫಟಿಕದ ಮಣಿ ಹಾಕ್ಬೋದು ಅಥವಾ ತುಳಸಿ ಮಣಿ ಇದ್ದರೆ ಆ ತುಳಸಿ ಮಣಿಯನ್ನು ನೀವು ಕೌಂಟ್ ಮಾಡಿಕೊಂಡು 108 ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ನಾಳೆ ದಿನ ಶುರು ಮಾಡಿ, ನಾಳೆ ದಿನ ತುಂಬಾ ಒಳ್ಳೆಯದು. ನಾಳೆ ದಿನ ಶುರು ಮಾಡೋಕ್ಕಾಗೋದೇ ಇಲ್ಲ ಅನ್ನೋರು ನೀವು ನೆಕ್ಸ್ಟ್ ಗುರುವಾರ, ಆಚೆ ಗುರುವಾರ ಕೂಡ ಶುರು ಮಾಡ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳು ಅವರೇ ಸ್ವತಃ ಬಂದು ನಿಮ್ಮ ದುಃಖಗಳನ್ನು, ನಿಮ್ಮ ಸಂಕಷ್ಟಗಳನ್ನು, ನಿಮಗೆಂತಹದ್ದೇ ಸಂಕಷ್ಟಗಳಿದ್ರು, ದುಃಖ ಆಯಿತು ಅಂದಲೂ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ನೀವು 8 ವಾರಗಳ ಕಾಲ ಹೇಳ್ಕೊತಾ ಬನ್ನಿ, ನಿಮ್ಮ ಎಂತಹದ್ದೇ ದುಃಖಗಳಿದ್ರೂ ಕೂಡ ಪರಿಹಾರ ಸಿಗುತ್ತೆ. ಹಾಗಾಗಿ ನಂಬಿ, ಮೊದಲು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿ. ಕಲಿಯುಗದಲ್ಲಿ ನಮಗೆ ಸಂಕಷ್ಟಗಳಿಂದ ದೂರ ಮಾಡುವ ಭಗವಂತ ಅಂದರೆ ಅದು ರಾಘವೇಂದ್ರ ಸ್ವಾಮಿ. ಹಾಗಾಗಿ ರಾಯರನ್ನು ನಂಬಿದ್ರೆ ಸಾಕು, ಭಕ್ತರು ಎಂದಿಗೂ ಅವರು ನೆಮ್ಮದಿ, ಸುಖ, ಶಾಂತಿಯಿಂದ ಇರ್ತಾರೆ. ಹಾಗಾಗಿ ಅಟ್ಲೀಸ್ಟ್ ಗುರುವಾರ ಗುರುವಾರದ ದಿನ ನೀವು ಈ ಮಂತ್ರವನ್ನು ಪಠಿಸ್ತಾ ಬನ್ನಿ, ಎಲ್ಲ ದುಃಖಗಳಿಂದ ರಾಯರು ದೂರ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ thank you.